ಕೈ ತಿಂಡಿ ಇಷ್ಟು ಡ್ರಮ್ಗಳಿದೆ ಸರ್, ಎಲ್ಲ ಫುಲ್ ಇದೆಯಾ ಸರ್?
ಹಾಂ, ಎಲ್ಲ ಫುಲ್ ಇದೆ ನೋಡಿ. ನಾವು ಒಂದು ಬ್ಯಾಚಿಗೆ ಬೇಕಾಗಿರೋದು ಫಸ್ಟೇ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ನಾವು ಮೆಕ್ಕೆಜೋಳ ಆಗಲಿ, ಆಮೇಲೆ ಇದು ಶೇಂಗಾ ಹಿಂಡಿ ನಮ್ಮ ಹತ್ರ ಖಾಲಿಯಾಗಿದೆ, ಶೇಂಗಾ ಹಿಂಡಿ ಹಾಕ್ತೀವಿ, ಅದು ಕೂಡ ತಂದು ಇಟ್ಕೊಂಡಿರ್ತೀವಿ.
ಹ್ಞೂ ಓಕೆ.
ಆಮೇಲೆ ಕೋಳಿ ಫಿನಿಷರು ಏನಂದರೆ ಎವ್ರಿ ಫಿಫ್ಟೀನ್ ಡೇಸ್ಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಕ್ಯಾಲ್ಕುಲೇಟ್ ಮಾಡಿ ಅಷ್ಟು ಮಾತ್ರ ತರ್ತೀವಿ.
ಹ್ಞೂ
ಶೇಂಗಾ ಹಿಂಡಿ ಬಂದುಬಿಟ್ಟು ನಿಮಗೆ ನಮಗೆ ಈಗ ವಿಂಟರ್ ಇದೆ, ಸೊ ವಿಂಟರಲ್ಲಿ ಒಂದು ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳ ತನಕ ಬಾಳುತ್ತೆ ಒನ್ ಟೈಮ್ ತಂದರೆ. ಸೊ ಆ ಒಂದೂವರೆ ತಿಂಗಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಬರ್ತೀವಿ. ಈ ಮೆಕ್ಕೆಜೋಳ ಬಂದುಬಿಟ್ಟು ಫುಲ್ ಬ್ಯಾಚಿಗೆ ಮೂರು ತಿಂಗಳ ಬ್ಯಾಚ್ ಅಂದರೆ ನಾವು ಮೂರು ತಿಂಗಳ ಚಾರ ಲೆಕ್ಕಾಚಾರದಲ್ಲಿ ತಂದುಬಿಡ್ತೀವಿ. ಹೆಚ್ಚು ಕಮ್ಮಿ ಎಲ್ಲ ಡ್ರಮ್ಮಲ್ಲಿ ಈಗ ನಿಮಗೆ ಜೋಳ ಇದೆ
ಓಕೆ, ಒಂದು ಡ್ರಮ್ ಎಷ್ಟು ಕೆ ಜಿ ಹಿಡಿಸ್ತದೆ ಸರ್?
ಸರ್. ಇದು ಟೂ ಹಂಡ್ರೆಡ್ ಕೆ ಜಿಸ್ ಬರುತ್ತೆ ಒಂದು ಡ್ರಮ್ಮು.
ಹ್ಞೂ
ಸೊ ಈಗ ನಾನು ಇದಕ್ಕೆ ಈ ಬ್ಯಾಚಿಗೆ ಹಾಕ್ಕೊಂಡಿರೋದು ಒಂದು ಟನ್ ಐವತ್ತು ನಾಲ್ಕು ಕೆ ಜಿ ಹಾಕ್ಕೊಂಡಿದ್ದೀನಿ.
ಓಕೆ.
ಕರೆಕ್ಟಾಗಿ ನಾವು ಕ್ಯಾಲ್ಕುಲೇಟ್ ಮಾಡಿಕೊಂಡು ಎಷ್ಟು ಬೇಕು ಅಷ್ಟೇ ತರ್ತೀವಿ. ನಮಗೇನಂದರೆ ಉಳಿಯಲ್ಲ, ಶಾರ್ಟೇಜು ಆಗಲ್ಲ, ಆ ಥರ ಮಾಡ್ಕೋತೀವಿ ನಾವು, ಆ ಥರ ಮಾಡಿದ್ವಿ.
ಹ್ಞೂ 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 ಓಕೆ, ಈಗ ಮೆಕ್ಕೆಜೋಳನೇ ಆಗಲಿ, ಶೇಂಗಾ ಹಿಂಡಿನೇ ಆಗಲಿ, ಅದೆಲ್ಲ ಯಾವ್ಯಾವ ಡ್ರಮ್ಮಲ್ಲಿದೆ ಸರ್? ಎಷ್ಟು ಡ್ರಮ್ಗಳಿದೆ?
ಈಗ ನೋಡಿ, ಸೋಯಾನ ಇದು ಕೋಳಿ ಫಿನಿಷರ್ನ ಒಳಗಡೆ ಮನೆಯಲ್ಲಿ ಇಟ್ಕೋತೀವಿ, ಯಾಕಂದರೆ ಡ್ರಮ್ಮಲ್ಲಿ ಇಟ್ಕೊಳ್ಳೋ ಅಷ್ಟು ಬ್ಯಾಗ್ಸ್ ತರಿಸಲ್ಲ, ಬರೀ ಎರಡೆರಡು ಬ್ಯಾಗ್ ತರಿಸ್ತೀವಿ ನಾವು. ಹದಿನೈದು ದಿನಕ್ಕೆ ಎಷ್ಟು ಬೇಕು ಅಷ್ಟು ತರಿಸ್ತೀವಿ. ಸೊ ಇನಿಷಿಯಲಿ ನಮಗೆ ಎರಡು ಬ್ಯಾಗೇ ಬೇಕಾಗಿರೋದು, ಮೊದಲನೇ ಹದಿನೈದು ದಿನ, ಸೆಕೆಂಡ್ ಹದಿನೈದು ದಿನವೂ ಎರಡೇ ಬ್ಯಾಗ್ ಬೇಕು. ಆ ಥರ ಲಾಸ್ಟ್ ಮ್ಯಾಕ್ಸಿಮಮ್ ಬೇಕು ಅಂದರೆ ಆರು ಬ್ಯಾಗ್ ಬೇಕು ಫಿಫ್ಟೀನ್ ಡೇಸಿಗೆ. ಸೊ ಆ ಥರ ಕ್ಯಾಲ್ಕುಲೇಟ್ ಮಾಡಿ ಇಟ್ಕೊಂಡಿದ್ದೀವಿ, ಆ ರೇಂಜಲ್ಲಿ ತೊಗೊಂಬರ್ತೀವಿ. ಫೀಡಿಂಗ್ದಲ್ಲಿ ಇದರದ್ದು ರೇಷಿಯೋ ಕೇಳಿದ್ರೆ ಅಂದರೆ ಒಂದು ಕೆ ಜಿ ನಾವು ತಿನ್ನಿಸಿದ್ರೆ ನಾನ್ನೂರು ಗ್ರಾಮ್ ಮೆಕ್ಕೆಜೋಳ ಕೊಡ್ತೀವಿ, ನಾನ್ನೂರು ಗ್ರಾಮು ಕೋಳಿ ಫಿನಿಷರ್ ಹಾಕ್ತೀವಿ, ಮಿಕ್ಕಿದ್ದು ಟೂ ಹಂಡ್ರೆಡ್ ಗ್ರಾಮ್ಸ್ ಬಂದುಬಿಟ್ಟು ಕಡಲೆ ಹಿಂಡಿ ಹಾಕ್ತೀವಿ.
ಓಕೆ ಸರ್, ಈಗ ನಿಮ್ಮ ನಿಮ್ಮಲ್ಲಿರೋ ಕುರಿಗಳಿಗೆ ಸರ್, ಈಗ ಎಷ್ಟು ಕುರಿಗಳಿದೆ, ಎಷ್ಟೆಷ್ಟು ಕೆ ಜಿ ಕೊಡ್ತೀರಾ ನೀವು, ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಡ್ತೀರಾ?
ನೋಡಿ, ನಾನು ತಂದು ಇವತ್ತು ಹತ್ತನೇ ದಿನ ಈ ಬ್ಯಾಚ್ ನಡೀತಾ ಇರೋದು. ಇವತ್ತಿಗೆ ಇನ್ನೂರು ಗ್ರಾಮು ಒಂದು ಮರಿ ಒಂದು ಟೈಮಿಗೆ ತಿನ್ನುತ್ತೆ. ಅಂದರೆ ಬೆಳಗಿನ ಸಾಯಂಕಾಲವರೆಗೂ ನಾನ್ನೂರು ಗ್ರಾಮ್ ತಿನ್ನುತ್ತೆ. ಆ ನಾನ್ನೂರು ಗ್ರಾಮಲ್ಲಿ ಫಾರ್ಟಿ ಪರ್ಸೆಂಟ್ ಮೆಕ್ಕೆಜೋಳ, ಫಾರ್ಟಿ ಪರ್ಸೆಂಟ್ ಕೋಳಿ ಫಿನಿಷರ್, ಟ್ವೆಂಟಿ ಪರ್ಸೆಂಟು ಇದು ಇರಬೇಕು, ಏನು ಶೇಂಗಾ ಹಿಂಡಿ ಇರಬೇಕು. ಶೇಂಗಾ ಹಿಂಡಿ ನಮ್ಮ ಸ್ಟಾಕ್ ಖಾಲಿಯಾಗಿದೆ, ಅವು ಅಂಗಡಿದಲ್ಲೂ ಇಲ್ಲ. ಸೊ ಹಾಗಾಗಿ ಲಾಸ್ಟ್ ಟೂ ಡೇಸಿಂದ ನಾವು ಅದನ್ನು ಫಿಫ್ಟಿ ಫಿಫ್ಟಿ ಮಾಡ್ಕೊಂಡಿದ್ವಿ. ಪೂರ್ತಿ ಟೂ ಹಂಡ್ರೆಡ್ ಗ್ರಾಮ್ಸ್ ಕೊಡಲೇಬೇಕಲ್ಲ, ಶೇಂಗಾ ಹಿಂಡಿ ಇಲ್ಲ ಅಂತ ನಾವು ಕಟ್ ಡೌನ್ ಮಾಡೋಕ್ಕಾಗಲ್ಲ. ಸೊ ಗೊಂಜಾಳನ ಟೆನ್ ಪರ್ಸೆಂಟ್ ಜಾಸ್ತಿ ಮಾಡಿದ್ದೀವಿ, ಕೋಳಿ ಫಿನಿಷನ್ನು ಟೆನ್ ಪರ್ಸೆಂಟ್ ಜಾಸ್ತಿ ಮಾಡಿ ಫಿಫ್ಟಿ ಫಿಫ್ಟಿ ತಿನ್ನಿಸಿದ್ವಿ.
ಅಂದಾಜಿನಲ್ಲಿ ಕೊಡೋದಿಲ್ಲ, ಯಾಕೆ ಗ್ರಾಮ್ ಲೆಕ್ಕದಲ್ಲೇ ಕೊಡಬೇಕಾ?
ಹೌದು, ಈ ನೋಡಿ, ಒಂದು ಮರಿನ ಇಷ್ಟೇ ತಿನ್ನಬೇಕು ಅಂತ ಒಂದು ಲೆಕ್ಕಾಚಾರ ಇರುತ್ತೆ.
ಹ್ಞೂ ಹ್ಞೂ
ಸೊ ಆ ಲೆಕ್ಕಾಚಾರ ನಾವು ಫುಲ್ಫಿಲ್ ಮಾಡಬೇಕು ಅಂದ್ರೆ ಅದೇ ಥರ ಕೊಡಬೇಕು. ನಾವೇನಾದ್ರು ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ತೀವಿ, ತೊಗೊಂಡೋಗಿ ಹಾಕ್ತೀವಿ, ಅಲ್ಲೂ ಕೂಡ ನಾವು ಅಬ್ಸರ್ವ್ ಮಾಡಬೇಕು. ಕೆಲವೊಂದು ಒಂದ್ಸಲ ಏನಾಗುತ್ತೆ, ಒಂದು ಮರಿ ಜಾಸ್ತಿ ತಿಂದ್ಬಿಡುತ್ತೆ, ಒಂದು ಮರಿ ಸಣ್ಣದಿದೆ ಸ್ವಲ್ಪ ಹೆದರ್ಕೊಂಡು ಹಿಂದೆ ನಿಂತಿರುತ್ತೆ. ಸೊ ಈಗ ನೀವು ನಮ್ಮ ಶೆಡ್ಡಲ್ಲಿ ನೋಡ್ಬೋದು, ಸ್ವಲ್ಪ ಸಣ್ಣ ಇರೋ ಮರಿನ ಸಪ್ರೇಟಾಗಿ ಇಟ್ಟಿದ್ವಿ, ಯಾಕಂದ್ರೆ ಸಣ್ಣ ಇರೋ ಮರಿಗಳು ನಿಧಾನವಾಗಿ ತಿನ್ನುತ್ತೆ. ಸೊ ಅದನ್ನು ದೊಡ್ಡ ಇರೋ ಮರಿ ಜೊತೆಗೆ ಹಾಕ್ಬಿಟ್ಟ ಅಂದರೆ ಸಣ್ಣ ಇರೋ ಮರಿಗೆ ಅದರದ್ದು ಬೇಕಾಗಿರೋದು ಡೈಟ್ ಡೈಟ್ ಅವತ್ತಿನ ದಿನ ಸಿಗಲ್ಲ, ಸೊ ಲೆಸ್ ಆಗುತ್ತೆ. ಸೊ ಅವು ಮೊದಲೇ ಸಣ್ಣ ಇದ್ದಾವೆ ಮತ್ತು ಗ್ರೋತು ಕಮ್ಮಿನೇ ಬರುತ್ತೆ. ಸೊ ಆ ಥರ ಅದಕ್ಕೆ ಹೇಳೋದು, ಶೆಡ್ಡಲ್ಲಿ ಕಂಪಾರ್ಟ್ಮೆಂಟ್ಸ್ ಇರಬೇಕು. ಕಂಪಾರ್ಟ್ಮೆಂಟ್ ಇದ್ದರೆ ನೀವು ಒಂದು ಸೈಜಿನ ಮರಿಗಳು ಅಥವಾ ಒಂದು ಬೇರೆ ಬೇರೆ ಬ್ರೀಡ್ ಇದ್ದರೆ ಬೇರೆ ಬೇರೆ ಬ್ರೀಡ್ಗಳು ನೀವು ಇಟ್ಕೊಂಡು ಮಾಡೋಕ್ಕೆ ನಿಮ್ಮ ಮ್ಯಾನೇಜ್ಮೆಂಟಿಗೆ ಈಸಿ ಆಗುತ್ತೆ.
ಓಕೆ, ಯಾವ ರೀತಿ ಮಿಕ್ಸ್ ಮಾಡಿಕೊಡ್ತೀರಾ ಸರ್ ನೀವು?
ಇದು ನೋಡಿ, ಗೊಂಜಾಳ, ಕೋಳಿ ಫಿನಿಷರು ಮತ್ತು ಕಡಲೆ ಹಿಂಡಿ ಮೂರು ಒಂದು ಅದೇ ಪ್ರಮಾಣ ಅಂತ ಹೇಳಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಫಾರ್ಟಿ ಫಾರ್ಟಿ ಟ್ವೆಂಟಿ ರೇಷಿಯೋದಲ್ಲಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಹಾಕ್ತೀವಿ.
ಹ್ಞೂ
ಒಮ್ಮೊಮ್ಮೆ ಡೈಜೆಷನ್ ಪೌಡ್ರ್ ಹಾಕ್ತೀವಿ, ಡೈಜೆಷನ್ ಚೆನ್ನಾಗಾಗಲಿ ಅಂತ.
ಹ್ಞೂ
ಆ ಡೈಜೆಷನ್ ಪೌಡ್ರ್ ಹಾಕೋದು ಸ್ವಲ್ಪ ನಾವು ಪಿಕ್ಕೆ ಎಲ್ಲ ನೋಡ್ತೀವಿ.
ಹ್ಞೂ
ಪಿಕ್ಕೆದಲ್ಲಿ ಏನಾದರೂ ಕಾಳು ಮಿಕ್ತಾ ಇದ್ದರೆ ಅದಕ್ಕೆ ಸಪೋರ್ಟ್ ಮಾಡೋಕ್ಕೆ ಡೈಜೆಷನ್ ಹಾಕ್ತೀವಿ.
ಹ್ಞೂ
ಯಾಕಂದರೆ ನ್ಯಾಚುರಲ್ ಡೈಜೆಷನ್ ಬೇಕು, ನಮ್ಮ ಕಡೆಯಿಂದ ನಮ್ಮ ಒಂದು ಸ್ವಲ್ಪ ಅದಕ್ಕೆ ಸಪೋರ್ಟ್ ಮಾಡೋದು ಬೇಕಾಗತ್ತೆ.
ಹ್ಞೂ ಹ್ಞೂ
ಸೊ ನಾವು ಎವ್ರಿ ಡೇ ಹಾಕ್ತೀನಿ ಅಂದರೆ ಮತ್ತು ಅದಕ್ಕೆ ಅದು ಅಡಿಕ್ಟ್ ಆಗಿಬಿಡುತ್ತೆ.
ಹ್ಞೂ
ಸೊ ಒಂದಿನ ಹಾಕ್ತೀವಿ, ಎರಡು ದಿನ ಬಿಡ್ತೀವಿ, ಒಂದಿನ ಹಾಕ್ತೀವಿ, ಎರಡು ದಿನ ಬಿಡ್ತೀವಿ, ಆ ಥರ ಮಾಡ್ತೀವಿ. ಒಂದೇನೋ ಲೇಮ್ಯಾನ್ದು ನಮ್ಮದೇನು ಅಬ್ಸರ್ವೇಷನ್ ಏನಿರುತ್ತೆ ಅದರ ತಕ್ಕಂತೆ ನಾವು ಚೇಂಜಸ್ ಮಾಡ್ತಾ ಹೋಗ್ತೀವಿ.
ಕೈ ತಿಂಡಿಲಿ ಸರ್ ಎಷ್ಟು ಪ್ರಮಾಣ ಪ್ರೋಟೀನ್ ಇರುತ್ತೆ ಸರ್ ಹಂಗಾರೆ ನೀವು ಕೊಡುವಂಥದ್ದು? ಸಾಮಾನ್ಯ ನೀವು ಮಾಡ್ತಾ ಇದ್ದೀರಲ್ಲ, ಬೇರೆ ರೈತರುಗಳಿಗೂ ಎಷ್ಟು ಪ್ರಮಾಣದಲ್ಲಿ ಇರ್ತದೆ, ಅವ್ರಿಗೆ ಕೊಟ್ಟರೆ ಏನೇನು ಲಾಭ ಪಡ್ಕೋಬೋದು ಹೇಳಿ ಸರ್.
ಈಗ ನೋಡಿ, ನಿಮಗೆ ಕೈ ತಿಂಡಿ ನಾವು ಹೇಳೋದು ಜನರಲ್ಲಾಗಿ ಈ ಕೆಂಗೂರಿ ಬಿಟ್ಟು ಸಾಮಾನ್ಯವಾಗಿ ಒಂದು ಟಗರು ಸಾಕಾಣಿಕೆ ಮಾಡ್ತಾಯಿದ್ದೀರಿ. ಕೈ ತಿಂಡಿ ಅಂತ ಬಂದಾಗ ನೀವು ಬ್ಯಾಲೆನ್ಸ್ ಕೈ ತಿಂಡಿ ಕೊಡಬೇಕು. ಸೊ ಬ್ಯಾಲೆನ್ಸ್ ಅಂದರೆ ಏನು ಅಂದರೆ ಕಾರ್ಬೋಹೈಡ್ರೇಟು ಮತ್ತು ಪ್ರೋಟೀನಿನ ಬ್ಯಾಲೆನ್ಸ್, ಆಯಿತಾ? ಸೊ ಕಾರ್ಬೋಹೈಡ್ರೇಟ್ ಅಂದರೆ ಏನು? ಈ ಸೀರಿಯಲ್ಸ್ ಏನೇನಿದೆ, ಏಕದಳ ಧಾನ್ಯಗಳು ಏನಿದೆ, ಮೆಕ್ಕೆಜೋಳ ಆಗಿರ್ಬೋದು, ಗೊಂ ಇದು ಗೋಧಿ ಆಗಿರ್ಬೋದು, ಸಜ್ಜೆ ಆಗಿರ್ಬೋದು, ಇವೆಲ್ಲ ಏಕದಳ ಧಾನ್ಯಗಳು. ಇದರಿಂದ ಮುಖ್ಯವಾಗಿ ಸಿಗೋದು ಮರಿಗೆ ಕಾರ್ಬೋಹೈಡ್ರೇಟ್ಸ್, ಆಯಿತಾ? ಆಮೇಲೆ ಹಿಂಡಿಗಳು, ಇದು ಶೇ ಹತ್ತಿ ಹಿಂಡಿ, ಅದೇ ಥರ ಶೇಂಗಾ ಹಿಂಡಿ ಬರುತ್ತೆ. ಬೇರೆ ನಿಮ್ಮ ಭಾಗದಲ್ಲಿ ಯಾವ ಹಿಂಡಿ ನಿಮಗೆ ಈಸಿಯಾಗಿ ಸಿಗುತ್ತೆ, ಸ್ವಲ್ಪ ಕಮ್ಮಿದಲ್ಲಿ ಸಿಗುತ್ತೆ ಅಂಥ ಹಿಂಡಿನ ನೀವು ಬಳಸ್ಕೋಬೋದು. ಆ ಹಿಂಡಿ ಮತ್ತು ಈ ಕಾರ್ಬೋಹೈಡ್ರೇಟ್ಸ್ ಅಂದರೆ ಹಿಂಡಿಯಿಂದ ನಿಮಗೆ ಪ್ರೋಟೀನ್ ಸಿಗುತ್ತೆ. ಮತ್ತು ಪ್ರೋಟೀನಿನ ಇನ್ನೊಂದು ಐಟಮ್ ಅಂದರೆ ಈ ಸೋಯಾಬೀನ್. ಸೋಯಾಬೀನ್ ಮೀಲು ಕೂಡ ಕೊಡ್ತಾರೆ ಕೆಲವರು. ಸೋಯಾಬೀನ್ ಮೀಲ್ ಅಂದರೆ ಈ ಮೇಲ್ಗಡೆದು ಬ್ರೇಕ್ ಆಗಿರೋ ಸಿಪ್ಪೆಗಳು ಏನಿರುತ್ತೆ ಅದು ಸೋಯಾಬೀನ್ ಮೀಲ್ ಅಂತೀವಿ. ಸೊ ಇದನ್ನು ಕೂಡ ಪ್ರೋಟೀನಿಂದ ಒಂದು ಇಂಗ್ರೀಡಿಯೆಂಟ್. ಸೊ ಈ ಎಲ್ಲ ಸೇರಿಸಿ, ಪ್ರೋಟೀನಿನ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇರಿಸಿ, ಕಾರ್ಬೋಹೈಡ್ರೇಟಿನ ಇಂಗ್ರೀಡಿಯೆಂಟ್ ಎಲ್ಲ ಸೇರಿಸಿ ಸಮ ಸಮತೋಲನ ಬ್ಯಾಲೆನ್ಸ್ ಆಗಿ ಕೊಟ್ಟರೆ ಮರಿಗೆ ಒಂದೇ ರೀತಿಯಲ್ಲಿ ಕಾರ್ಬೋಹೈಡ್ರೇಟ್ ಸಿಗುತ್ತೆ, ಪ್ರೋಟೀನ್ಸು ಸಿಗುತ್ತೆ. ಹೊಟ್ಟೆಯಲ್ಲಿ ಏನು ಮೈಕ್ರೋಫ್ಲೋರಾ ಅಂತ ಇರುತ್ತೆ. ಮಾಮೂಲಿ ಒಂದು ಮರಿಯ ಹೊಟ್ಟೆ ಅಂದರೆ ರೂಮನ್ ಅಂತ ಏನು ಕರಿತೀವಿ, ಐದು ಹೊಟ್ಟೆ ಇರುತ್ತೆ, ಒಂದರ ಮುಖ್ಯವಾದ ಭಾಗ ರೂಮನ್ನು. ಅದರಲ್ಲಿ ಏನು ಬ್ಯಾಕ್ಟೀರಿಯಾಸು, ಫಂಗಸ್ಸು ಮತ್ತು ಇದು ಪ್ರೋಟೋಜೋವಾ ಇರುತ್ತೆ. ಈ ಎಲ್ಲ ಒಂದು ಕಾಂಬಿನೇಷನ್ಗೆ ಮೈಕ್ರೋಫ್ಲೋರಾ ಅಂತೀವಿ. ಆ ಮೈಕ್ರೋಫ್ಲೋರಾ ಸಸ್ಟೇನ್ ಆಗಬೇಕು ಅಂದರೆ, ಅಂದರೆ ಅದು ಚೆನ್ನಾಗಿ ಡೆವಲಪ್ ಆಗ್ಕೊಂಡು ಹೋಗಬೇಕು ಅಂದರೆ, ಇಂಬ್ಯಾಲೆನ್ಸ್ ಆಗಬಾರ್ದು ಅಂದರೆ ಈ ಥರ ಬ್ಯಾಲೆನ್ಸ್ ಆಗಿರೋ ಡಯಟ್ ಬೇಕೇ ಬೇಕು. ಒಂದು ಏನಂದರೆ ಇಂಬ್ಯಾಲೆನ್ಸ್ ಆಯ್ತಪ್ಪ, ಏನೀಗ ಇಂಬ್ಯಾಲೆನ್ಸ್ ಆಯಿತು ಅಂದರೆ ಇನ್ ಕೇಸ್ ನಿಮಗೆ ಕಾರ್ಬೋಹೈಡ್ರೇಟ್ ಜಾಸ್ತಿ ಆಗೋಯ್ತು ಅಂತ ಅಂದ್ಕೊಳ್ಳಿ. ಈಗ ನಮ್ಮದು ಹೋದ ಸಲ ಬಕ್ರೀದ್ ಮರಿಗೆ ಒಂದು ಮರಿಗೆ ಹಾಗೆ ಆಗಿತ್ತು. ಯಾಕಾಗಿತ್ತು ಅಂದರೆ ನಾವು ಹಾಕುವಾಗ ಕರೆಕ್ಟಾಗಿ ಹಾಕ್ತಿದ್ವಿ, ಆದರೆ ಅದು ತಿನ್ನುವಾಗ ಕರೆಕ್ಟಾಗಿ ತಿಂತಿರಲಿಲ್ಲ, ಅದು ಹಿಂಡಿನ ಸೈಡಿಗೆ ಎತ್ತಿಟ್ಬಿಟ್ಟು ಬರೀ ಕಾಳು ತಿನ್ನೋದು. ಸೊ ಕಾಳು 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 ತಿನ್ಕೊಂಡು ನಾವು ಇವತ್ತು ತಿನ್ನತ್ತೆ ನಾಳೆ ತಿನ್ನತ್ತೆ ಅಂದ್ಕೊಂಡು ಹಾಗೆ ಹೆಚ್ಚು ಕಮ್ಮಿ ಒಂದು ಐದು ವಾರ ಮೇಲೆ ಆಗೋಯಿತು. ನಾವು ಬೇರೆ ಬೇರೆ ಕೆಲಸಗಳಲ್ಲಿ ಗಮನ ಕೊಟ್ಟಿಲ್ಲ, ಮಿಸ್ಮ್ಯಾನೇಜ್ಮೆಂಟ್ ಅಂತಲೇ ಹೇಳ್ಬೋದು ನಮ್ಮ ಕಡೆಯಿಂದ. ಬಟ್ ಅದರಿಂದ ಏನಾಯಿತು, ಅದರಿಂದ ಅದಕ್ಕೆ ಅಸಿಡೋಸಿಸ್ ಅಂತ ಒಂದು ಸಮಸ್ಯೆ ಬಂತು. ಅಸಿಡೋಸಿಸ್ ಏನಂದರೆ ಈ ಲೆಫ್ಟ್ ಸೈಡ್ ಏನು ರೂಮನ್ ಇರುತ್ತೆ ಹೊಟ್ಟೆ ಭಾಗ, ಅದರಲ್ಲಿ ನೀರು ತುಂಬ್ಕೊಂಡ್ಬಿಡುತ್ತೆ. ಬ್ಲಡ್ಡಿಂದ ಎಲ್ಲ ನೀರು ರೂಮನ್ಗೆ ಹೋಗಿ ಬಂದ್ಬಿಡುತ್ತೆ, ಮರಿ ಪೂರ್ತಿ ಡಲ್ಲಾಗ್ಬಿಡುತ್ತೆ, ಕುತ್ಕೊಂಡ್ಬಿಡುತ್ತೆ, ಜೊತೇಲಿ ಡಿಸೆಂಟ್ರಿ ಮಾಡುತ್ತೆ. ಇನ್ನು ಕೇಸ್ ಅದನ್ನು ನಾವು ರೆಡಿ ಮಾಡಿಲ್ಲ ಅಂದರೆ ಮರಿ ತೀರೋಗುತ್ತೆ, ಬೇರೆ ಏನು ಆಪ್ಷನ್ನೇ ಇಲ್ಲ. ಸೊ ಇದನ್ನು ಸಾಮಾನ್ಯ ಭಾಷೆಯಲ್ಲಿ ಡಾಕ್ಟ್ರುಗಳೆಲ್ಲ ಸೇರಿ ಫುಡ್ ಪಾಯ್ಸನಿಂಗ್ ಅಂದರೆ ರೈತರಿಗೆ ಅರ್ಥ ಆಗಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಫುಡ್ ಪಾಯ್ಸನಿಂಗ್ ಅಂತ ಹೇಳ್ತಾರೆ. ಸೊ ಕೆಲವೊಂದು ಕಡೆ ಜಾಗಗಳಲ್ಲಿ ನಿಮಗೆ ಫೆಸಿಲಿಟಿ ಆಗಲಿ, ಗೌರ್ಮೆಂಟದು ಡಾಕ್ಟರ್ದು ಫೆಸಿಲಿಟಿ ಆಗಲಿ ಮತ್ತು ಅವ್ರದ್ದು ಸ್ಕಿಲ್ ಸೆಟ್ ಆಗಲಿ ತುಂಬ ಚೆನ್ನಾಗಿದೆ. ತುಂಬ ಕಡೆ ನಾವು ನೋಡಿದ್ದೀವಿ ಅದನ್ನು ಉಳಿಸ್ಕೊಂಡು ಉಳಿಸ್ಕೊಂಡಿರೋದು. ಬಟ್ ಅಷ್ಟೇ ಈಕ್ವಲ್ ಜಿಯೋಗ್ರಫೀಸಲ್ಲಿ ಲೊಕೇಶನ್ಗಳಲ್ಲಿ ಆ ಫೆಸಿಲಿಟಿ ಇಲ್ಲ. ಸೊ ಒಂದು ಸಲ ಆ ಸ್ಟೇಜಿಗೆ ಟಚ್ ಆಯಿತು, ನಿಮ್ಮ ಮರಿ ಕೂತ್ಕೊಂಡ್ಬಿಡ್ತು ಅಂದರೆ ಅದು ವಾಪಸ್ ಬರೋಲ್ಲ. ಸೊ ಅದು ಬೈ ಡಿಫಾಲ್ಟ್ ನೀವು ತಿಳ್ಕೊಂಡು ನೀವು ರೆಡಿ ಮಾಡ್ಕೋಬೇಕು, ಇಲ್ಲ ಮರಿ ಹೋಗುತ್ತೆ. ಸೊ ಈ ಥರ ಸಮಸ್ಯೆ ಆಗುತ್ತೆ. ಇದು ಬಿಡಿ, ಗ್ರೋತು ಗಿತ್ತು ಎಲ್ಲ ಸ್ಟಾಪೇ ಆಗಿಬಿಡುತ್ತೆ. ಈ ಸಮಸ್ಯೆಗೂ ಬರಬಾರ್ದು, ನಮಗೆ ಗ್ರೋತು ಕರೆಕ್ಟಾಗಿ ಬರಬೇಕು ಅಂದರೆ ಪ್ರೋಟೀನ್ಸು ಮತ್ತು ಕಾರ್ಬೋಹೈಡ್ರೇಟ್ಸ್ದು ಬ್ಯಾಲೆನ್ಸು ಇರಲೇಬೇಕು. ಈ ಬ್ಯಾಲೆನ್ಸ್ ಮೇಂಟೈನ್ ಮಾಡಿಕೊಂಡ್ರೆ ನಿಮಗೆ ಒಂದು ಹೆಲ್ದಿ ಮರಿ ನೀವು ಔಟ್ಪುಟ್ ಕೊಡ್ಬೋದು.
ಸರ್, ಈಗ ಕೆಲವು ಕಡೆ ಆ, ಎಲ್ಲ ನೆನೆಸ್ಬಿಟ್ಟು ಅದನ್ನ ಕೊಡ್ತಾರೆ. ಯಾಕಂದ್ರೆ ಡ್ರೈ ತಿಂದ್ರೆ ಅದು ನೀರು ಕುಡಿದಾಗ ಹೊಟ್ಟೆ ಊದ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ನೆನೆಸ್ಬಿಟ್ಟು ಕೊಡೋತಾರೆ. ನಾನು ನೋಡಿದ್ದೀನಿ ನೆನೆಸ್ಬಿಟ್ಟು ಕೊಡೋದು. ನೀವು ಯಾವ ಥರ ಕೊಡ್ತಿದ್ರೆ, ಯಾವ ಥರ ಕೊಟ್ಟರೆ ಒಳ್ಳೇದು?
ಈಗ ನೋಡಿ, ನೀವು ಹೇಳ್ತಾ ಇರೋದು ಇದು ಸಿರಿ ಸೀರಿಯಲ್ಸ್ ಬಗ್ಗೆ ಮಾತಾಡ್ತಾಯಿದ್ದೀರಿ, ಆಯಿತಾ? ಸೀರಿಯಲ್ಸ್ ಹೆಂಗೆ ಕೊಡಬೇಕು ಅಂತ. ಸೀರಿಯಲಲ್ಲಿ ನೈಂಟಿ ಪರ್ಸೆಂಟ್ ಬೇರೆದು ಬರ್ಬೋದು ಹೋಗ್ಬೋದು, ಸಜ್ಜೆ ಬರ್ಬೋದು ಹೋಗ್ಬೋದು, ಗೋಧಿ ಬರ್ಬೋದು ಹೋಗ್ಬೋದು, ಮೆಕ್ಕೆಜೋಳ ಅಂತೂ ಇದ್ದೇ ಇರುತ್ತೆ, ಆಯಿತಾ? ಸೊ ಅಂಥ ಸಂದರ್ಭದಲ್ಲಿ ಮೆಕ್ಕೆಜೋಳ ಬಗ್ಗೆನೇ ಮಾತಾಡಿದ್ರೆ ನೆನೆಸಿ ಕೊಡ್ಬೋದು, ತೊಳೆದು ಕೊಡ್ಬೋದು, ಮುರಿದು ಕೊಡ್ಬೋದು, ಅಂದರೆ ಬ್ರೇಕ್ ಮಾಡಿ ಕೊಡ್ಬೋದು. ಒಂದು ಮಷೀನಲ್ಲಿ ಒಂದು ಸಲ ಆಡಿಸ್ಬಿಟ್ಟು ಕೊಡ್ಬೋದು, ಬ್ರೇಕ್ ಮಾಡಿ ಕೊಡ್ಬೋದು.
ಪುಡಿ ಮಾಡ್ಕೊಡ್ಬೋದು.
ಕೆಲವರು ಕೂಡ ಪೌಡ್ರೇ ಮಾಡ್ತಾರೆ, ಕೋರ್ಸ್ ಪೌಡ್ರ್ ಮಾಡಿಬಿಟ್ಟು ಕೊಡ್ಬೋದು, ಅಥವಾ ಹಾಗೆ ಕೊಡ್ಬೋದು. ಇಷ್ಟೆಲ್ಲ ರೀತಿ ಇದೆ ಕೊಡೋವಂಥದ್ದು, ಆಯಿತಾ? ಬೆಸ್ಟ್ ಯಾವುದು ಅಂದರೆ ಒಂದು ಕಾಳನ್ನ ಮೂರು ಅಥವಾ ನಾಲ್ಕು ಪೀಸ್ ಮಾಡಿಕೊಡೋದು ಅತಿ ಬೆಸ್ಟು. ಇದರಿಂದ ಏನಾಗುತ್ತೆ ಅಂದರೆ, ಪೌಡ್ರ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳ್ತೀನಿ. ಪೌಡ್ರ್ ಮಾಡಿದ್ರೆ ಏನಾಗುತ್ತೆ, ಇದು ಒಳಗಡೆ ಆಚೆ ಕವಚ ಏನಿದೆ ಇದು ಮತ್ತು ಒಳಗಡೆ ಏನಿದೆ ಬೇರೆ ಬೇರೆ ಐಟಮ್ಸು ತಾನೇ.
ಹೌದು.
ಸೊ ಒಳಗಡೆದು ಏನು ನಿಮಗೆ ಕಾರ್ಬೋಹೈಡ್ರೇಟ್ ಸ್ಟಾರ್ಚ್ ಅಂತ ಏನಿದೆ, ಇದರಿಂದ ಏನು ಕಾರ್ಬೋಹೈಡ್ರೇಟ್ ಬರುತ್ತೆ, ಇದು ಬೇಗ ಬ್ಲಡ್ ಸ್ಟ್ರೀಮಲ್ಲಿ ಹೋಗಬಾರ್ದು, ಆಯಿತಾ? ಸೊ ಹಾಗಾಗಿ ಪೌಡ್ರ್ ಅಂತೂ ಯಾವ ಕಾರಣಕ್ಕೂ ಮಾಡಬಾರ್ದು. ಸೊ ಮ್ಯಾಕ್ಸಿಮಮ್ ಏನು ಮಾಡ್ಬೋದು ಅಂದರೆ ಇದು ಒಂದು ಕಾಳನ್ನ ನಾಲ್ಕು ಪೀಸ್ ಮಾಡಿಕೊಡ್ಬೋದು. ಬಟ್ ಸಮಸ್ಯೆ ಏನಂದರೆ ಕಾಸ್ಟ್. ಈಗ ನೋಡಿ, ಈ ನಾನು ತಂದಿರೋದು ಈ ಟೈಮಲ್ಲಿ last ten days ten twelve days back ನಾನು ಮರಿ ತರೋಕ್ಕಿಂತ ಒಂದು ಎರಡು ದಿನ ಮುಂಚೆ ತಂದಿರೋದು.
ಇಪ್ಪತ್ತು ಎರಡೂವರೆ ರೂಪಾಯಿ ಬಿದ್ದಿದೆ. ಈಗ ನಾನು ಎ ಪಿ ಎಮ್ ಸಿದಲ್ಲೇ ಮಿಲ್ಲಿಂಗ್ ಮಾಡಿಸ್ತೀನಿ ಅಂದ್ರೂ ಮಿನಿಮಮ್ ಮೂರು ರೂಪಾಯಿ ಇದೆ ಒಂದು ಕೆ ಜಿಗೆ. ಸೊ ಇಪ್ಪತ್ತೈದುವರೆ ಬಿಡ್ ಬಿದ್ದು ಆಗ್ಬಿಡುತ್ತೆ. ಸೊ ಇಪ್ಪತ್ತೈದುವರೆಗೆ ನನಗೆ ಪ್ರಾಫಿಟ್ ಮಾರ್ಜಿನ್ ಹೊಡೆಸ್ಕೊಂಡು ಹೋಗುತ್ತೆ. ಸೊ ಹಾಗಾಗಿ ನಾನು ಬ್ರೇಕ್ ಅದು ಒಂದು ಆಪ್ಷನ್, ಬೆಸ್ಟ್ ಆಪ್ಷನ್ ಇದ್ರೂ ಎಕನಾಮಿಕಲಿ ನನಗೆ ಅದು ಕಟ್ ಆಗ್ತಾಯಿದೆ. ಸೊ ನಿಮಗೆ ಎಕನಾಮಿಕ್ಸು ನಿಮ್ಮದೇ ಬೆಳಿಕೋ ಬೆಳ್ಕೋತಾ ಇದ್ದೀರಿ ಎಕ್ಸಾಂಪಲ್ಗೆ, ಅಂಥ ಟೈಮಲ್ಲಿ ನಿಮಗೆ ಒಂದು ನಾಲ್ಕು ರೂಪಾಯಿ ಉಳಿಯುತ್ತೆ. ನಿಮಗೆ ಬೇರೆಯವರು ಕೊಡೋಕ್ಕಿಂತ ನಿಮ್ಗೆ ನೀವೇ ಬಳಸ್ಕೊಂಡ್ರೆ ಒಂದು ನಾಲ್ಕೈದು ರೂಪಾಯಿ ಉಳಿಯುತ್ತೆ, ಆಯಿತಾ?
ಹೌದು.
ಆ ನಾಲ್ಕೈದು ರೂಪಾಯಿ ಉಳಿದಿರೋದ್ರಲ್ಲಿ ಬೇಕಾದ್ರೆ ನೀವು ಬ್ರೇಕ್ ಮಾಡಿಕೊಡ್ತೀನಿ ಅಂದರೆ ಅದರಂಥ ಬೆಸ್ಟು ಕೆಲಸ ಬೇರೆ ಯಾವುದೂ ಇಲ್ಲ.
ಹ್ಞೂ ಹ್ಞೂ
ಒಳ್ಳೆ ರೂಪದಲ್ಲಿ ಕೊಡ್ತೀನಿ ಅಂದರೆ ಅದೇ ಬೆಸ್ಟು.
ಹ್ಞೂ
ಆಮೇಲೆ ನೆನೆಸ್ಕೊಡ್ತೀನಿ ಅನ್ನೋದಕ್ಕೆ ನೀವು ಕೇಳಿದ್ದು, ನೆನೆಸ್ಕೊಡೋದನ್ನು ಅವಾಯ್ಡ್ ಮಾಡಿ. ಈ ನೆನೆಸಿ ಏನಕ್ಕೆ ಕೊಡ್ತಾರಂತಲೇ ಹೇಳ್ತೀನಿ. ನಾವು ಒಂದು ಕಾಲದಲ್ಲಿ ನೆನೆಸ್ಕೊಡ್ತಿದ್ವಿ. ಈಗ ಯಾವುದೋ ಒಂದು ಎರಡು ನಾಲ್ಕು ಹತ್ತು ಮರಿ ಐವತ್ತು ಮರಿದಲ್ಲಿ ಸ್ವಲ್ಪ ಇದು ನಾವು ಟೂ ಹಂಡ್ರೆಡ್ ಗ್ರಾಮ್ಸ್ ಏನು ಕೊಡ್ತಾಯಿದ್ದೀವಿ. ಆಮೇಲೆ ನಮ್ಮದು ಕೆಂಗೂರಿದಲ್ಲಿ ಏನು ಕಮ್ಮಿ ಅವಧಿದು ಡ್ಯೂರೇಷನ್ ಏನು ಸೆವೆಂಟಿ ಫೈವ್ ಏಯ್ಟಿ ಡೇಸಲ್ಲಿ ಮುಗಿಸ್ಬಿಡ್ತಾರೆ. ತುಂಬ ಜಾಸ್ತಿ ಅಂದರೆ ನೈಂಟಿ ಡೇಸಲ್ಲಿ ಮುಗಿಸ್ಬಿಡ್ತಾರೆ ಒಂದು ಬ್ಯಾಚ್. ಸೊ ಫಾಸ್ಟಾಗಿ ಜಾಸ್ತಿ ಮಾಡ್ಕೊಂಡು ಹೋಗ್ತೀವಿ ಫೀಡಿಂಗ್ನ. ಏನಾಗುತ್ತೆ, ಒಂದಿಷ್ಟು ಮರಿಗೆ ಪ್ರಾಪರಾಗಿ ಡೈಜೆಷನ್ ಆಗಲ್ಲ. ಸೊ ಡೈಜೆಷನ್ ಸಪ್ಲಿಮೆಂಟ್ ನೀವು ಕೊಡ್ತೀರಿ, ಬಟ್ ಸ್ಟಿಲ್ ಡೈಜೆಷನ್ ಆಗಲ್ಲ, ಪಿಕ್ಕದಲ್ಲಿ ಹಂಗಂಗೆ ಬರುತ್ತೆ. ಸೊ ಜನಕ್ಕೆ ಏನಂದರೆ ಇದನ್ನು ನಾನು ನೆನೆಸಿ ಕೊಟ್ಟರೆ ಅದಕ್ಕೆ ಕಚ್ಚಿ ತಿನ್ನೋಕ್ಕೆ ಡೈಜೆಷನ್ ಹಾಕಿ ಈಸಿ ಆಗತ್ತೆ ಅಲ್ಲ ಅಂತ. ಕರೆಕ್ಟು, ತಪ್ಪೇನಿಲ್ಲ. ಆದರೆ ಈ ಸಲೈವ ಏನು ಜನ್ರೇಟ್ ಆಗತ್ತೆ ಮರಿಯ ಬಾಯಲ್ಲಿ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಆರರಿಂದ ಹದಿನಾರು ಲೀಟ್ರ್ ಜನ್ರೇಟ್ ಆಗುತ್ತೆ. ಆ ಸಾಮರ್ಥ್ಯ ಇದೆ. ಯಾವುದು ಇದು ನಾನು ಹನ್ನೆರಡು ತಿಂಗಳದ ಅಡಲ್ಟ್ ಮರಿಗೆ ನಾನು ಹೇಳ್ತಾ ಇರೋದು. ಆರಿಂದ ಹದಿನಾರು ಲೀಟ್ರ್ ಏನು ರೀ ಅಷ್ಟೆಲ್ಲ ಸಾಧ್ಯನಾ ಅಂತ ಕೇಳಿದ್ರೆ, ಎಚ್ ಎಫ್ ಹಸುದು ನಾನು ಕಂಪ್ಯಾರಿಸನ್ ಹೇಳಿದ್ರೆ, ಎಚ್ ಎಫ್ ಹಸುಗೆ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ನೂರು ಲೀಟ್ರ್ ಸ ಸಲೈವ ಜನ್ರೇಷನ್ ಆಗುವಂಥ ಕೆಪಾಸಿಟಿ ಇದೆ. ಸೊ ನೀವು ಕಂಪೇರ್ ಮಾಡ್ಕೋಬೋದು, ಆಯಿತಾ? ಇದನ್ನು ಎಷ್ಟು ಜಾಸ್ತಿ ಆಗುತ್ತೆ ಅಷ್ಟು ಡೈಜೆಷನ್ ಜಾಸ್ತಿ ಆಗುತ್ತೆ. ಸಲೈವ ಡೈಜೆಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ.
ಹೌದು
ಬಟ್ ನೀವು ನೆನೆಸಿ ಕೊಟ್ಟಾಗ ಏನಾಗುತ್ತೆ, ಆ ಮೆಲುಕು ಹಾಕೋ ಟೈಮಲ್ಲಿ ಅದೇನೆಲ್ಲ ಸಾಫ್ಟ್ ಆಗಿಬಿಟ್ಟಿದೆ, ವಾಪಸ್ ಬರುತ್ತೆ, ಎರಡು ಸಲ ಹಿಂಗೆ ಬಾಯಿ ಮಾಡುತ್ತೆ, ಹಾಕ್ಕೊಳ್ಳುತ್ತೆ, ಮೆಲುಕು ಹಾಕೋದು ಕಮ್ಮಿ ಆಗುತ್ತೆ.
ಹೌದು. ಹ್ಞೂ
ಸೊ ಸಲೈವ ಜನ್ರೇಷನ್ ಕಮ್ಮಿ ಆಗುತ್ತೆ. ಸೊ ಅದು ನಮಗೆ ಬೇಕಾ? ಅದು ನಿಮಗೆ ಬೇಡ ಅಂದರೆ ನೀವು ನೆನೆಸಿ ಕೊಡೋದು ಸರಿ ಇಲ್ಲ.
ಹೌದು, ಸಲೈವ ಇದ್ದಷ್ಟು ಜೀರ್ಣಶಕ್ತಿಗೆ ಒಳ್ಳೆಯದು.
ಸೊ ಹಾಗೆ ಹಾ ಜ ಅದು ನಿಮ್ಮ ಓವರಾಲ್ ಡೈಜೆಷನ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಹಾಗೆ ಕೊಡಿ. ನಿಮಗೆ ಬ್ರೇಕ್ ಮಾಡೋಕ್ಕೆ ಸಾಧ್ಯ ಆದ ಎಕನಾಮಿಕಲಿ ನಿಮಗೆ ಪಾಸಿಬಲ್ ಇದ್ದರೆ ಅದು ಬೆಸ್ಟು. ನಾಲ್ಕು ಪೀಸ್ ಮಾಡಿ ಕೊಟ್ಬಿಡಿ, ಪೌಡ್ರ್ ಯಾವ ಕಾರಣಕ್ಕೂ ಮಾಡಬೇಡಿ. ನೆನೆಸಿ ಕೊಡಿದ್ರೆ ಈ ಸಮಸ್ಯೆ ಇದೆ. ಬೇಕು ಅಂದರೆ ಬೇಕು ಅಂದರೆ ಏನು, ಎಳಗ ಗಿಳಗ ಸಾಕುವಾಗ ಇನ್ನೊಂದು ಒಂದು ಐಟಮ್ ಬರುತ್ತೆ, ವೀಟ್ ಬ್ರ್ಯಾನ್ ಅಂತ ಕೊಡ್ತೀವಿ, ಗೋಧಿ ಬೂಸ, ಫೈಬರ್ ಫೈಬರ್ ಇರುವಂಥದ್ದು ಒಂದು ಐಟಮ್ ಕೊಡಲೇಬೇಕು ಲಾಂಗ್ ಟರ್ಮ್ ಫ್ಯಾಟ್ನಿಂಗ್ ಮಾಡುವಾಗ. ಆವಾಗ ಏನು ಮಾಡ್ತೀವಿ ಅಂದರೆ, ಬರೀ ಗೋಧಿ ಬೂಸ ಆಗ ಅದು ಇಟ್ಟರೆ ಅದ್ರ ಮುಂದೆ ಅದು ತಿನ್ನಲ್ಲ, ಫೂ ಅಂತ ಇದು ಮಾಡಿಬಿಡುತ್ತೆ, ಸ್ವಲ್ಪ ನಿಕ್ಕತ್ತೆ, ಮಿಕ್ಕಿದೆಲ್ಲ ವೇಸ್ಟ್ ಮಾಡುತ್ತೆ. ಸೊ ಅಂಥ ಟೈಮಲ್ಲಿ ಏನು ಮಾಡ್ತೀವಿ, ಇದನ್ನು ಮೆಕ್ಕೆಜೋಳನ ತೊಳಿತೀವಿ. ತೊಳೆದು ಮೆಕ್ಕೆಜೋಳನ ಆ ವೀಟ್ ಬ್ರ್ಯಾನಲ್ಲಿ ಕೋಟ್ ಆಗಿಬಿಡುತ್ತೆ. ಸೊ ಆವಾಗ ಅದು ಇಂಡೈರೆಕ್ಟಾಗಿ ಮೆಕ್ಕೆಜೋಳ ತಿನ್ನಕ್ಕೆ ಹೋಗುತ್ತೆ, ಮೆಕ್ಕೆಜೋಳ ತಿನ್ನುತ್ತೆ, ಅದ್ರ ಮೇಲೆ ಕೋಟ್ ಇರೋದನ್ನು ತಿನ್ಕೊಂಡ್ಬಿಡುತ್ತೆ.
ಹೌದು.
ಇಂಡೈರೆಕ್ಟಾಗಿ ವೀಟ್ ಬ್ರ್ಯಾನ್ ತಿನ್ನುತ್ತೆ, ಗೋಧಿ ಬೂಸ ತಿನ್ನುತ್ತೆ. ಸೊ ಇದು ಒಂದು ಟೆಕ್ನಿಕ್ ಅಷ್ಟೇ.
ವೀಟ್ ಬ್ರ್ಯಾನ್ ಗೋಧಿ ಬೂಸನ ತಿನ್ಸೋಕ್ಕೆ ಒಂದು ಟೆಕ್ನಿಕ್, ಅದನ್ನು ಬೇಕಾದ್ರೆ ಮಾಡ್ಕೋಬೋದು. ಬಟ್ ಇದು ಒಂದು ನೀವು ಕಾರ್ಯರೂಪಕ್ಕೆ ಬೇರೆಕ್ಕೂ ಇದಕ್ಕೂ ತರ್ತೀನಿ ಅಂದರೆ ಒಳ್ಳೇದೇ, ಕೆಂಗೂರಿಗೆ ತರ್ತೀನಿ ಅಂದರೆ ಒಳ್ಳೇದು. ಯಾಕಂದರೆ ಎ ಪಿ ಎಮ್ ಸಿಲ್ಲೇ ನಿಮ್ಗೆ ಒಣಗಕ್ಕೆ ಹಾಕ್ಬಿಟ್ಟು ಸ್ಪ್ರೇ ಹೊಡಿತಾರೆ ಕಾಳಿಗೆನೇ ಡೈರೆಕ್ಟಾಗಿ. ರೈತರು ಆ್ಯಕ್ಚುಲಿ ಕಾಳಿಗೆ ಹೊಡೆಯೋಕೆ ಹೋಗಲ್ಲ, ಕಾಳು ಕಟ್ಟ ನಂತರ ಬೆಳೆದ ನಂತರ ಬೇಕಾದ್ರೆ ಇದಕ್ಕೆ ಹೊಡ್ಕೋತಾರೆ, ಏನು ಗಿಡಕ್ಕೆ ಹೊಡ್ಕೋತಾರೆ, ಕಾಳಿಗೆ ಹೊಡೆಯೋಕೆ ಹೋಗಲ್ಲ.
ಹ್ಞೂ
ಓಕೆ.
ಬಟ್ ಎ ಪಿ ಎಮ್ ಸಿಲಿ ಹೊಡಿತಾರೆ.
ಏನಕ್ಕೆ ಸರ್?
ಏನಕ್ಕೆ ಅಂದರೆ ಅದು ಲಾಂಗ್ ಲಾಸ್ಟಿಂಗ್ ಬರಲಿ ಅಂತ. ಮುಂಚೆ ಎಲ್ಲ ಪೌಡ್ರ್ ಪ್ಯಾಕೆಟ್ ಹಾಕ್ತಿದ್ರು, ಈಗ ನಮ್ಮದು ಒಂದು ಪೌಡ್ರ್ ಪ್ಯಾಕೆಟ್ ಇದೆ ನೋಡಿ, ಈ ಥರ ಹಾಕ್ಕೊಂಡಿದ್ವಿ. ಇದು ಏನಂದರೆ ಸೇಫ್ಟಿಗೆ, ಹುಳಗಳು ಹಿಡಿಬಾರ್ದು ಅಂತ, ಆಯಿತಾ.
ಹ್ಞೂ
ಈ ಗ್ರೇನ್ ಬೋರೋರ್ ಅಂತ ಒಂದು ಹುಳ ಬರುತ್ತೆ, ಅದು ಹಿಡಿಬಾರ್ದು ಅನ್ನೋದಕ್ಕೆ ಹಾಕೋತೀವಿ.
ಹೌದೌದು ಹೌದೌದು.
ಓಕೆ, ಎಲ್ಲ ಡ್ರಮ್ಗಳಿಗೂ ಆ ಥರ ಹಾಕಿದ್ದೀರಾ?
ಹೌದು, ಕೆಳಗಡೆ ಒಂದು ಪ್ಯಾಕೆಟ್ ಇದೆ, ಮೇಲ್ಗಡೆ ಒಂದು ಪ್ಯಾಕೆಟ್ ಇದೆ.
ಓಕೆ, ಅಕಸ್ಮಾತ್ ನೀವು ಕಟ್ ಮಾಡಿದ್ದೀರಾ ಸರ್, ಅದಕ್ಕೆ ಮಿಕ್ಸ್ ಆಗಲ್ವಾ?
ಇಲ್ಲ, ಮಿಕ್ಸ್ ಮಾಡಲ್ಲ ನೋಡಿ, ಇಲ್ಲಿ ಸಪ್ರೇಟಾಗೇ ಇದೆ. ಜಸ್ಟ್ ಓಪನ್ ಮಾಡಿದ್ವಿ, ಅದು ವಾಸನೆಗೆ ಬರಬಾರ್ದು ಅಷ್ಟೇ. ಸೊ ಹಾಗೆ ಇಡ್ತೀವಿ.
ಹ್ಞೂ ಹ್ಞೂ
ಇನ್ ಕೇಸ್ ಅಂಥದ್ದೇನೋ ಮಿಕ್ಸ್ ಆಯಿತು ಅಂದರೆ ಅಷ್ಟೇ ಪೋರ್ಷನ್ ತೊಗೊಂಡ್ಬಿಟ್ಟು ಅದನ್ನು ತೊಳೆದ್ಬಿಟ್ಟು ಹಾಕೋತೀವಿ ಒಂದೆರಡು, ಅದೇನು ಸಮಸ್ಯೆ ಬರೋಲ್ಲ, ಆಯಿತಾ. ಬಟ್ ಅವರು ಎ ಪಿ ಎಮ್ ಸಿ ಕೆಲವೊಂದು ಕಡೆ ಏನು ಮಾಡ್ತಾರೆ ಅಂದರೆ ಅವರು ಸ್ಪ್ರೇ ಮಾಡಿಬಿಡ್ತಾರೆ, ಸಮ್ ಮೆಡಿಸಿನ್ ಸೇಮ್ ಇಕ್ವಲೆಂಟ್ ನಾವು ನೋಡಿರೋದೇ ಹೇಳ್ತಾರೆ ಅದು.
ನೀವು ನೋಡಿದ್ದೀರಾ?
ಸೊ ಏನಾಗುತ್ತೆ ಅಂಥ ಟೈಮಲ್ಲಿ ಏನಂದರೆ ನಮಗೆ ಡೈರೆಕ್ಟಾಗಿ ತಿನ್ನಿಸೋದು ಸ್ವಲ್ಪ ಭಯನೇ.
ಓಕೆ
ಹ್ಞೂ
ಅದರಲ್ಲಿ ಎಷ್ಟು ಇಫೆಕ್ಟಿವ್ ಆಗುತ್ತೆ ಅನ್ನೋದು ಇದು ಏನು ತುಂಬ ಜಾಸ್ತಿ ಏನಿಲ್ಲ, ಫೈವ್ ಪರ್ಸೆಂಟ್ ಇರೋವಂಥದ್ದು.
ಹ್ಞೂ ಹ್ಞೂ ಡೇಂಜರ್.
ಬಟ್ ಸ್ಟಿಲ್ ಒಂದು ಏನೋ ಒಂದು ಹೋಗ್ತಾ ಇದೆಯಲ್ಲ, ಬೇಡದಿರೋದು ಏನೋ ಒಂದು ಹೊಟ್ಟೆಗೆ ಹೋಗ್ತಾ ಇದೆಯಲ್ಲ, ಸೊ ಅದು ಲಾಂಗ್ ಟರ್ಮ್ ಇಂಪ್ಯಾಕ್ಟು ಮತ್ತು ಅದು ಹೆಂಗೆ ಹೆಂಗೆ ಆಗುತ್ತೆ ಅದು ಗೊತ್ತಿಲ್ಲ ನಮಗೆ. ಬಟ್ ಸೇಫರ್ ಸೈಡ್ ನಿಮಗೆ ತೊಳೆದು ನಂತರ ನೀವು ಒಣಗಿಸಿ ಕೊಡೋ ಥರ ಇದ್ದರೆ ಇನ್ನೂ ಬೆಟ್ರು.
ಒಳ್ಳೆಯದು.
ಜಸ್ಟ್ ತೊಳೆಯೋದು, ಜಸ್ಟ್ ವಾಶ್ ಮಾಡೋಕ್ಕಷ್ಟೇ.
ಓಕೆ ಸರ್, ಈಗ ಎ ಪಿ ಎಮ್ ಸಿನೇ ನೀವು ತರಿಸ್ಕೊಳ್ತೀರಾ ಅಂತಂದರೆ ಎಷ್ಟು ಕ್ವಾಲಿಟಿಯಾಗಿರ್ತದೆ?
ಹ್ಞೂ
ಅಂದರೆ ಈಗ ನೀವು ತರಿಸಿದ್ರಲ್ಲಿ ಕ್ಲೀನು ಮಾಡ್ಕೊಳ್ತೀರಾ?
ಕ್ವಾಲಿಟಿ ಹ್ಞೂ ಇಲ್ಲ ನೋಡಿ, ಈಗ ಎ ಪಿ ಎಮ್ ಸಿದಲ್ಲಿ ನೀವು ಅದು ಚುಚ್ಚಿಬಿಟ್ಟು ಒಂದು ತೋರಿಸ್ತಾರೆ ನಿಮಗೆ, ಒಂದು ಪ್ಯಾಕೆಟ್ ಪ್ಯಾಕೆಟಲ್ಲಿ ತೋರಿಸ್ತಾರೆ.
ನಾನೇ ಕೇಳಬೇಕು. ಹೌದು, ಚುಚ್ಚುಬಿಟ್ಟು ತೋರಿಸ್ತಾರೆ. ಹೌದು.
ಕಸ ಇರೋದು, ಆಮೇಲೆ ಹುಳ ಹಿಡಿದಿರುವಂಥದ್ದು, ಹುಳ ಹಿಡಿ ಹಿಡಿದಿರುವಂಥದ್ದು ಇರುತ್ತೆ, ಎರಡು ರೂಪಾಯಿ ಕಮ್ಮಿ ಕೊಡ್ತಾರೆ ನಿಮಗೆ, ಆಯಿತಾ.
ಹೌದು ಸರ್, ಹುಳ ಹಿಡಿದ್ರೆ ಸೆಕೆಂಡ್ ಕ್ವಾಲಿಟಿ, ಥರ್ಡ್ ಕ್ವಾಲಿಟಿ ಅಂತಲೂ ಬರುತ್ತೆ.
ಆಮೇಲೆ ಯಾವ ಕಾರಣಕ್ಕೂ ಕುರಿಗೆ ಅಥವಾ ನಮಗೆ ಹಸುಗೆ ಬೇಕು ಅಂತ ಹೇಳಬೇಡಿ. ಅವ್ರ ಲೆಕ್ಕಾಚಾರದಲ್ಲಿ ಏನಂದರೆ ಕುರಿ ಹಸು ಅಂದರೆ ಏನು ಬೇಕಾದ್ರೂ ತಿನ್ನತ್ತೆ ಅನ್ನೋದು ಇರುತ್ತೆ.
ಹೌದೌದು, ಹುಳ ಹಿಡ್ದಿದ್ದು, ಕೊಳೆ ಹಿಡ್ದಿದ್ದು.
ನಮಗೆ ಪರ್ಸ್ನಲ್ ಯೂಸ್ಗೆ ಬೇಕು, ಒಳ್ಳೆ ಕ್ವಾಲಿಟಿ ತೋರಿಸು. ಯಾಕಂದರೆ ನಾವು ದುಡ್ಡು ಕರೆಕ್ಟಾಗಿ ಕೊಡ್ತೀವಿ ತಾನೆ, ಸೊ ಹಂಗಾರೆ ಕ್ವಾಲಿಟಿನೂ ನಮಗೆ ಬೇಕಾಗಿರೋ ಥರ ಬೇಕು. ಧೂಳು ಜಾಸ್ತಿ ಇರಬಾರ್ದು, ಹೊಲಸು ಇರಬಾರ್ದು ಜಾಸ್ತಿ. ಆಮೇಲೆ ಕೆಲವೊಮ್ಮೆ ಅಂತೂ ವಿಪರೀತ ವಿಪರೀತ ಅಂದರೆ ಸಿಕ್ಕಾಪಟ್ಟೆ ಜಾಸ್ತಿ ಕಲ್ಲುಗಳು ಬಂದ್ಬಿಡುತ್ತೆ.
ಹ್ಞೂ
ಸೊ ಅದು ಇರುತ್ತೆ.
ಮಿಕ್ಸ್ ಮಾಡಿಬಿಟ್ಟಿರ್ತಾರೆ.
ಮಿಕ್ಸ್ ಮಾಡ್ತಾರೋ ಅದು ಏನು ಮಾಡ್ತಾರೋ ಅವ್ರಿಗೆ ಗೊತ್ತು, ಬಟ್ ಕಲ್ಲಂತೂ ಬರುತ್ತೆ.
ತೂಕಕ್ಕೆ. ಹ್ಞೂ
ಈಗ ನಾವು ಅದಕ್ಕೇ ಸ್ವಲ್ಪ ಮಟ್ಟಿಗಾದರೂ ನಾವು ಜಾರಲಿ ಹಾಕೋತೀವಿ, ಆಯಿತಾ. ಸೊ ನಾವು ನೋಡಬೇಕಾಗಿರೋದು ಅಗಲವಾಗಿ ಕಾಳು ಎಷ್ಟು ಸಿಗುತ್ತೆ, ಸಣ್ಣ ಕಾಳದು ಬರುತ್ತೆ, ಇಷ್ಟಿಷ್ಟೇ ಕಾಳು ಇರುತ್ತೆ.
ಹಾಂ,
ಸೊ ಅದಕ್ಕಿಂತ ಬೆಟ್ರ್ ದಪ್ಪ ಕಾಳು, ಆಮೇಲೆ ಕ್ಲೀನಾಗಿ ಎಷ್ಟು ಸಿಕ್ಕತ್ತೆ ಅಷ್ಟು ನಾವು ಟ್ರೈ ಮಾಡಿ ತೊಗೋಬೇಕು. ಇದು ನೋಡಿ, ಕೆಲವು ಆಯ್ಕೆ ಅನ್ನೋಕ್ಕಿಂತ ಪ್ರತಿ ಬ್ಯಾಗು ಚೆಕ್ ಮಾಡಬೇಕು,
ಆಯ್ಕೆ is very important.
ಹ್ಞೂ ಹ್ಞೂ
ಪ್ರತಿ ಬ್ಯಾಗು ಚೆಕ್ ಮಾಡಿ ನೋಡ್ಕೊಂಡು. ಆಮೇಲೆ ಇದರಲ್ಲಿ ಹೆಂಗಿದೆ ಅಂದರೆ ನಾವು ಹಾಗೆ ತರೋದು.
ನೀವು ಹಂಗೆ ತರ್ತೀರಾ?
ನಾವು ಇನ್ನೊಂದು ಏನಾಗುತ್ತೆ ಅಂದರೆ ಈ ಫ್ಲಿಪ್ಕಾರ್ಟು ಅಮೆಝಾನ್ ಎಲ್ಲ ಬಂದಮೇಲೆ ಎಲ್ಲರೂ ಆ ಥರದ ಎಲ್ಲ ಫೀಲ್ಡಲ್ಲೂ ಕಾನ್ಸೆಪ್ಟ್ ಹುಡುಕ್ತಾರೆ.
ಫೋನ್ ಮಾಡಿಬಿಟ್ಟು ನಾನು ಹಾಕ್ಬಿಡ್ತೀನಿ, ಅಷ್ಟು ಚೀಲ ಕಳಿಸ್ಬಿಡಪ್ಪ, ಫೋನ್ಪೇ ಮಾಡಿಬಿಡ್ತೀನಿ, ಆ ಥರ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ನಾವು ಒಮ್ಮೊಮ್ಮೆ ಹೆಂಗೆ ಮಾಡ್ತೀವಿ ಅಂದರೆ ಬರೀ ಒಂದೇ ಐಟಮ್ ಮೆಕ್ಕೆಜೋಳ ತರಕ್ಕೇ ಎರಡು ಸಲ ಮೂರು ಸಲ ನಾಲ್ಕು ಸಲ ಎ ಪಿ ಎಮ್ ಸಿ ಹೋಗ್ತೀವಿ. ಒಬ್ಬರಲ್ಲ ಇನ್ನೊಬ್ಬ ಅವನಿಲ್ಲ ಇಲ್ಲ ರೀ ನಾಳೆ ಬರುತ್ತೆ ಅಂತ ನಾವು ಹೋಗ್ಬಿಟ್ಟು ನೋಡ್ತೀವಿ. ಆಮೇಲೆ ಇನ್ನೊಂದು ಸಲ ಇನ್ನೊಂದೇನು ದೊಡ್ಡದು ಅಂದರೆ ರೈತರದ್ದು ಇದರಲ್ಲಿ ಸ್ವಲ್ಪ ತಪ್ಪಿದೆ, ಒಣಗದೇ ಇರೋದು ಹಾಕ್ಬಿಡ್ತಾರೆ ತೂಕಕ್ಕೋಸ್ಕರ, ತೂಕ ಜಾಸ್ತಿ ವೇಟ್ ಬರಬೇಕಲ್ಲ. ಎಕ್ಸಾಂಪಲ್ ಇದೇ ನೋಡಿ, ಇದೇ ಇದರಲ್ಲಿ ಇದು ನಾವು ಹಾಂ ಒಣಗಿಸಿದ ನಂತರ ಇದು ಇಷ್ಟು ಕಮ್ಮಿ ಆಗಿದೆ, ಇದು ಅಷ್ಟೇ ಇದೆ, ಇದು ಫುಲ್ ಇತ್ತು ತಂದಾಗ,
ಹಸಿ ಕಾಳು ಹಾಕ್ಬಿಡ್ತಾರೆ. ಓ, ಇದು ಫುಲ್ ಇತ್ತು. ಹಾಂ, ಅಲ್ಲ, ಹೆಚ್ಚು ಕಮ್ಮಿ ಒಂದು ಹತ್ತು ಕೆ ಜಿನೇ ಕಮ್ಮಿ ಆಗಿದೆಯಲ್ಲ ಸರ್?
ಹೌದು ಕಮ್ಮಿ ಆಗಿದೆ. ಸೊ ಏನಾಗಿತ್ತು ಅಂದರೆ ನಮಗೆ ಅಲ್ಲಿ ನಮ್ಮದು ಬೋರ್ ಸಮಸ್ಯೆ ಆಗಿತ್ತು, ಅದಕ್ಕೆ ಒಂದಿಷ್ಟು ಪೈಪ್ಲೈನ್ ತರಬೇಕಾಗಿತ್ತು. ಅದೇ ಟೈಮಲ್ಲಿ ಇದು ಮೆಕ್ಕೆಜೋಳ ತಂದುಬಿಡೋಣ, ಒಂದೇ ಟ್ರಾನ್ಸ್ಪೋರ್ಟಲ್ಲಿ ಆಗಿಬಿಡುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ತಂದಿದ್ವಿ. ಸ್ವಲ್ಪ ಇದಿತ್ತು, ಏನು ಹಸಿ ಇತ್ತು, ಹಸಿ ಇದ್ದರೆ ನಮ್ಮ ಜಾಗ ಇದು ಬಿಡಪ್ಪ ನಾವೇ ಒಣಗಿಸ್ಕೊಡೋಣ ಅಂತ ಟೋಟಲ್ ಆರು ದಿನ ಒಣಗಿಸಿದ್ದೀನಿ. ಅಂದರೆ ಮೂರು ದಿನ ಅರ್ಧ ಬ್ಯಾಚು ಮತ್ತು ಐನೂರು ಕೆ ಜಿ, ಇನ್ನೊಂದು ಮೂರು ದಿನ ಐನೂರು ಕೆ ಜಿ ಆ ಥರ ಒಣಗಿಸಿದ್ವಿ. ಅದು ನಮ್ಮದೇ ಮತ್ತು ಲೇಬರು ಎಕ್ಸ್ಟ್ರಾ. ಸೊ ಹಾಗಾಗ್ಬಿಟ್ಟು ಈಗ ಮತ್ತು ಇಷ್ಟಕ್ಕೆ ಲೆಸ್ ಆಗಿದೆ. ಸೊ ಒಣಗಿರೋದೇ ಸಿಕ್ಕರೆ ಸಿಗತ್ತೆ, ಎರಡು ಮೂರು ದಿನ ವೇಟ್ ಮಾಡಬೇಕು, ನಮ್ಮ ಟ್ರಾನ್ಸ್ಪೋರ್ಟೇಷನ್ ಉಳ್ಸೋಕ್ಕೋಸ್ಕರ ನಾವು ಮಾಡಿದ ಕೆಲಸ ಇದು. ಸೊ ವೇಟ್ ಮಾಡಿಕೊಂಡು ಚೆನ್ನಾಗಿರೋದು ತಗೊಂಡ್ರೆ, ಮತ್ತು ನಿಮ್ಮದು ಲೊಕೇಶನ್ನು ಇಂಪಾರ್ಟೆಂಟ್. ಕೆಲವೊಂದು ಎಕ್ಸಾಂಪಲ್ ಹುಬ್ಳಿದಲ್ಲಿ ನಿಮಗೆ ಸಿಕ್ಕಾಪಟ್ಟೆ ವೆಂಡರ್ಸ್ ಇದ್ದಾರೆ. ಈಗ ಧಾರವಾಡಕ್ಕೆ ಬಂದರೆ ವೆಂಡರ್ಸ್ ಸಿಕ್ಕಾಪಟ್ಟೆ ಕಮ್ಮಿ ಆಗಿಬಿಡ್ತಾರೆ. ಸೊ ನಮಗೆ ಲಿಮಿಟೆಡ್ ಆಪ್ಷನ್ಸ್ ಇರುತ್ತೆ. ಸೊ ಅದರಲ್ಲೇ ಬೆಸ್ಟ್ ಯಾವುದೇ ಹುಡ್ಕೊಂಡು ತರಬೇಕು. ಸೊ ಅಲ್ಲಿ ಹೋದರೆ ಅಟ್ಲೀಸ್ಟ್ ಅಂದರೆ ದೊಡ್ಡ ಊರಿದ್ದರೆ ನಿಮಗೆ ವೆಂಡರ್ಸು ಜಾಸ್ತಿ ಇರ್ತಾರೆ, ನಿಮಗೆ ಆಪ್ಷನ್ಸು ಜಾಸ್ತಿ ಇರುತ್ತೆ. ಏ ಹಿಂಗಿಲ್ಲಪ್ಪ ಹಿಂಗೆ ಬೇಕು ಅನ್ನೋದು ನೀವು ಒಂದು ಹಠ ಹಿಡಿದು ನೀವು ತರ್ಬೋದು. ಸೊ ರೀಸನ್ ಮೇಲೂ ಹೋಗುತ್ತೆ, ನಾವು ತುಂಬಾ ಸ್ಪೆಸಿಫಿಕ್ ಆಗಿರೋಕ್ಕಾಗಲ್ಲ. ಬಟ್ ಈ ಯಾವ ಥರ ಹೇಳಿದ್ದೀವಿ ಆ ಥರ ಸಿಕ್ಕರೆ ಇನ್ನೂ ಬೆಟ್ರ್ ನಿಮಗೆ.
ಓಕೆ, ಬೇರೆ ರೈತರುಗಳಿಗೆ ನಿಮ್ಮ ನೀವು ಎಷ್ಟು ಪ್ಯೂರಾಗಿ ತರಿಸ್ಕೊಳ್ತೀರಾ? ನಮಗೂ ತರಿಸ್ಕೊಡಿ ಅಂದರೆ ನೀವು ತರಿಸ್ಕೊಡ್ತೀರಾ?
ಅದು ಏನಂದರೆ ತರಿಸ್ಕೊಡೋಕ್ಕಿಂತ ಅವ್ರವ್ರ ಜಾಗದಲ್ಲಿ ಸಿಕ್ಕರೆ ಬೆಟ್ರ್ ಅದು. ಯಾಕಂದರೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಜಾಸ್ತಿ ಆಗುತ್ತೆ ತರಿಸ್ಕೊಡೋದು ಅಂದರೆ.
ಹ್ಞೂ, ಅಲ್ಲ ತರಿಸ್ಕೊಡ್ತೀರಾ ಅಂತ ಇಲ್ಲಿಯವರೇ ನಿಮ್ಮ ಕ ಭಾಗದವರೇ ಆಗ್ಬೋದು.
ಸೊ ಡೈರೆಕ್ಟಾಗಿ ಅವರೇ ತೊಗೋತಾರೆ. ಆಮೇಲೆ ರೈತ ಇದ್ರ ಹತ್ರನೇ ಸಿಗುತ್ತೆ, ಯಾರು ನಮ್ಮ ರೈತರ ಹತ್ರ ಡೈರೆಕ್ಟಾಗಿ ಸಿಗುತ್ತೆ. ಬಟ್ ನಾವು ರೈತರ ಹತ್ರ ತೊಗೊಳ್ಳಲ್ಲ. ಕಾರಣ ಒಂದೇ, ರೈತರಿಗೆ ಮ್ಯಾಕ್ಸಿಮಮ್ ದುಡ್ಡಿಗೆ ಹೋಗಬೇಕು, ನಮಗೆ ಮಿನಿಮಮ್ ದುಡ್ಡಲ್ಲಿ ಬರಬೇಕು, ಇಷ್ಟೇ ಕಾನ್ಸೆಪ್ಟ್ ಇರೋದು. ಹಂಗಾಗ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಎಂಟನೇ ಎಲ್ಲಿ ಜಾಸ್ತಿ ಸಿಗುತ್ತೆ ಅಲ್ಲಿ ಕೊಟ್ಕೋತಾರೆ. ಸೊ ಹಾಗಾಗ್ಬಿಟ್ಟು ನಮ್ಮದೇ ನಾವು ಬೆಳ್ಕೊಂಡ್ರೆ ಬೇರೆ ವಿಚಾರ, ರೈತರಿಗೆ ಹೋಗ್ಬಿಟ್ಟು ಮತ್ತೆ ನಾವು ಅವ್ರ ಹತ್ರ ಪಾಪ ಬಾರ್ಗೇನ್ ಮಾಡ್ಕೊಂಡು ಯಾಕೆ ಕಮ್ಮಿಗೆ, ಅಲ್ಲಿ ಯಾರೋ ಒಬ್ಬ ಹದಿನೆಂಟು ರೂಪಾಯಿಗೆ ಇಪ್ಪತ್ತೆರಡು ರೂಪಾಯಿ ನಾವು ತೊಗೊಂಡು ಇಪ್ಪತ್ತೆರಡುವರೆಗೆ ನಾವು ತೊಗೊಂಡಿದ್ದೀನಿ, ಬಹುಶಃ ಇದನ್ನೇ ಯಾರೋ ರೈತ ಹದಿನೆಂಟು ಹದಿನೆಂಟುವರೆಗೆ ಹಾಕಿದ್ದಾನೆ. ಸೊ ಹಾಗಾಗ್ಬಿಟ್ಟು ನಾವು ಡೈರೆಕ್ಟಾಗಿ ಅಲ್ಲಿ ತೊಗೊಳ್ಳೋದು ಉತ್ತಮ. ಇಲ್ಲಿ ಏನಂದರೆ ನಮ್ಮ ಭಾಗದಲ್ಲಿ ಏನಿದೆ ಅಂದರೆ ಈ ಇದಕ್ಕೆ ಏನು ಬಿಸ್ಕೆಟ್ ಫ್ಯಾಕ್ಟ್ರಿಗೆಲ್ಲ ಸಪ್ಲೈ ಮಾಡ್ತಾರೆ. ಸೊ ಅವರು ವೆಂಡರ್ಸ್ ಬಂದು ಡೈರೆಕ್ಟಾಗಿ ತೊಗೊಂಡು ಹೋಗ್ತಾರೆ. ನಾವು ಏನು ಎ ಪಿ ಎಮ್ ಸಿಲಿ ತೊಗೊಂಡು ಬರ್ತೀವಿ ಅದರಿಂದ ಮಿನಿಮಮ್ ಎಂಟನೇ ಜಾಸ್ತಿ ಸಿಗುತ್ತೆ ಅವ್ರಿಗೆ ಪರ್ ಎವ್ರಿ ಕೆ ಜಿಗೆ. ಸೊ ಹಾಗಾಗ್ಬಿಟ್ಟು ಇಲ್ಲಿ ಪಕ್ಕದಲ್ಲೇ ಎಲ್ಲ ಹಾಕ್ತಾರೆ. ಇದೆಲ್ಲ ಇದರದ್ದು ಬೆಲ್ಟೆ, ಗೊಂಜಾಳ ಬೆಲ್ಟೆ.
ಜೋಳದ ಬೆಲ್ಟೆ.
ಸೊ ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ನಾವು
ಸರ್, ಇವಾಗ ನೀವು ಒಂದ್ರಿ ಮಾಡಿ ಕೊಡ್ತಾ ಇದೀನಿ ಅಂತ ಹೇಳಿದ್ರಿ, ನೀಟಾಗಿ ಕಾಳನ್ನ ಸೋಸ್ಬಿಟ್ಟು ಹಾಕ್ತಾ ಇದೀನಿ ಅಂತ ಹೇಳ್ತೀರಿ.
ಹ್ಞೂ ಹ್ಞೂ
ಈಗ ಕೆಲವೊಬ್ರು ಏನು ಮಾಡ್ತಾರೆ, ಟೈಮ್ ಇರಲ್ಲ ಅವ್ರಿಗೆ, ಧೂಳು ಸಮೇತನೇ, ಆಮೇಲೆ ಜೊಳ್ಳು ಕಡ್ಡಿ ಮತ್ತು ಕಲ್ಲು ಸಮೇತನೇ ಹಾಕ್ಬಿಡ್ತಾರೆ.
ಹ್ಞೂ ಹ್ಞೂ ಹೌದು.
ಆ ಥರ ಹಾಕಿದಾಗ ಕುರಿಗೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ?
ಸಿ ಮೊಟ್ಟ ಮೊದಲನೇದು ಡಿಸೆಂಟ್ರಿ ಪ್ರಾಬ್ಲಮ್. ಆಮೇಲೆ ಎರಡನೇದು ಧೂಳಂದರೆ ಏನು, ಮಣ್ಣು. ಆ ಮಣ್ಣು ಎಲ್ಲಿಂದ ಬಂದಿತ್ತು ಆ ಪೋರ್ಷನ್ದಲ್ಲಿ ಅಲ್ಲಿ ಏನೇನು ವೈರಸ್ಸು ಬ್ಯಾಕ್ಟೀರಿಯಾ ಹೋಗಿ ಹೋಗಿದೆ, ಎಷ್ಟು ಬದುಕಿದ್ದಾವೆ ಏನು ಐಡಿಯಾ ಇಲ್ಲ. ಸೊ ಏನು ಬೇಕಾದ್ರೂ ಆಗ್ಬೋದು. ಸೊ ಹಾಗಾಗಿ ನೀವು ಮೇವು ಎಷ್ಟು ಸಿಂಪಲ್ ಲಾಜಿಕ್, ಜಾಸ್ತಿ ನಾವು ಯಾವ ಸೈನ್ಸು ಬಯಾಲಜಿ ಎಲ್ಲ ಮಾತಾಡೋದು ಬೇಡ.
ಹೌದು.
ನನ್ನ ಊಟ ಮಾಡುವಾಗ ನನ್ನ ತಟ್ಟೆ ಮತ್ತು ತಟ್ಟೆಯಲ್ಲಿ ಇರುವಂಥ ಪದಾರ್ಥಗಳು ಊಟ ಏನಿರುತ್ತೆ ಎಷ್ಟು ಸ್ವಚ್ಛವಾಗಿರುತ್ತೆ ಅಷ್ಟೇ ಸ್ವಚ್ಛವಾಗಿ ನಾನು ನನ್ನ ಮರಿ ಕೊಟ್ಟರೆ ಸಾಕು, ಇಷ್ಟೇ ಲೆಕ್ಕ.
ಅಂದರೆ ಕ್ಲೀನ್ ಮಾಡ್ತೀರಾ ನೀವು?
ಕ್ಲೀನ್ ಮಾಡ್ತೀವಿ ನಾವು. ಯಾವ ಲೆವೆಲ್ಗೆ ಅಂದರೆ ನಮ್ಮದು ಈ ಬುಟ್ಟಿಗಳು ಚೇಂಜ್ ಆದರೆ ಈಗ ಉಪ್ಪು ನೀ ಉಪ್ಪಿನ ನೀರು ಕುಡಿಸ್ತೀವಿ. ನೀರು ಚೆನ್ನಾಗಿ ಕುಡಿಯಿಲ್ಲ ಅಂದರೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ತೀವಿ. ಆ ಉಪ್ಪನ್ನು ನಾವು ನೆಕ್ ನೋಡ್ತೀವಿ, ಆ ನೀರನ್ನು ನಾವು ನೆಕ್ ನೋಡ್ತೀವಿ. ಸೊ ನನಗೆ ಅದು ಟೇಸ್ಟ್ ಓಕೆ ಅಂದರೆ ತುಂಬ ಜಾಸ್ತಿ ಉಪ್ಪು ಆಗಬಾರ್ದು, ತುಂಬ ಕಮ್ಮಿನೇ ಇರಬಾರ್ದು, ಆ ಟೇಸ್ಟ್ ಓಕೆ. ಸೊ ಅದು ಏನು ದೊಡ್ಡ ವಿಚಾರ ಅಲ್ಲ. ಈಗ ಹೆಂಗೆ ಪ್ರೋಟೀನು ಕಾರ್ಬೋಹೈಡ್ರೇಟ್ದು ಬ್ಯಾಲೆನ್ಸ್ ಅಂತ ಹೇಳಿದ್ವಿ, ಆಯಿತಾ? ಸೊ ಆ ಬ್ಯಾಲೆನ್ಸ್ ಮಾಡಿದಾಗ ಪ್ರೋಟೀನ್ ಬಂದುಬಿಟ್ಟು ಥರ್ಟಿ ಪರ್ಸೆಂಟ್ ಹೈಯೆಸ್ಟ್ ನೀವು ಕೊಡಬೇಕಾಗಿರುವಂಥದ್ದು ಥರ್ಟಿ ಪರ್ಸೆಂಟ್. ಆ್ಯನಿಮಲ್ದು ಬಾಡಿ ರನ್ ಆಗೋಕ್ಕೆ ಏನಾದರೂ ಮೆಟಬಾಲಿಸಮ್ ಅಂತ ಹೇಳ್ತೀವಿ, ಅದು ಓಡೋಕ್ಕೆ ಒಂಬತ್ತು ಪರ್ಸೆಂಟ್ ಮಿನಿಮಮ್ ಬೇಕು. ಒಂಬತ್ತು ಪರ್ಸೆಂಟ್ಗಿಂತ ಕಮ್ಮಿ ನೀವು ಪ್ರೋಟೀನ್ ಕೊಡ್ತಾಯಿದ್ರೆ ಯಾವುದೋ ರೂಪಲ್ಲಿ ಕೊಡಿ, ಹಿಂಡಿ ರೂಪಲ್ಲಿ ಕೊಡಿ, ಕಾಳು ರೂಪಲ್ಲಿ ಕೊಡಿ, ಏನಾದ್ರು ಸರಿ. ಅಥವಾ ಕೆಲವರು ಸೂಪರ್ ನೇಪಿಯರ್ ಹಾಕ್ತಾರೆ, ಆಮೇಲೆ ಕೆಲವರು ಇದು ಹಾಕ್ತಾರೆ, ಏನದು ಲೂಸನ್, ಲೂಸನ್ ಅಂದರೆ ಕುದುರೆ ಮೆಂತಿ ಹಾಕ್ತಾರೆ, ಬೇಲಿ ಮೆಂತಿ ಹಾಕ್ತಾರೆ. ಇವೆಲ್ಲ ಪ್ರೋಟೀನ್ ಇರುವಂಥ ಪದಾರ್ಥಗಳು. ಸೊ ಯಾವ್ದಾದ್ರು ಪದಾರ್ಥ ಹಾಕಿ ಒಂಬತ್ತು ಪರ್ಸೆಂಟ್ಗಿಂತ ಕಮ್ಮಿ ಆಗ್ತಾಯಿದ್ರೆ ನಿಮ್ಮದು ಮೆಟಬಾಲಿಸಮ್ಮೇ ರನ್ ಮಾಡೋಕ್ಕೆ ಬಿಡ್ತಾಯಿಲ್ಲ ನಿಮ್ಮ ಮರಿಗಳದ್ದು. ಸೊ ಲಾಂಗ್ ಟರ್ಮಲ್ಲಿ ಪ್ರಾಬ್ಲಮ್ ಆಗಿದೆ, ಶಾರ್ಟ್ ಟರ್ಮಲ್ಲಿ ಏನೂ ಆಗಲ್ಲ ನಿಮಗೆ. So minimum nine percent, maximum thirty percent. ಈ ಥರ್ಟಿ ಪರ್ಸೆಂಟಲ್ಲಿ ಥರ್ಟ್ ನಾವಂತೂ ಈ ಎಳಗ ಮರಿಯೆಲ್ಲ ಹಾಕಿದಾಗ ಥರ್ಟಿ ಪರ್ಸೆಂಟ್ ಮೇಂಟೈನ್ ಮಾಡ್ತೀವಿ. ಸೊ ತರ್ಟಿ ಪರ್ಸೆಂಟಲ್ಲಿ ಕನಿಷ್ಠ ಪಕ್ಷ ಟ್ವೆಂಟಿ ಪರ್ಸೆಂಟ್ ನೀವು ಕಡಲೆ ಹಿಂಡಿ, ಸಾರಿ ಶೇಂಗಾ ಹಿಂಡಿ ಹಾಕ್ಕೊಳ್ಳಿ.
ಹ್ಞೂ ಹ್ಞೂ
ಟ್ವೆ ಬೆಸ್ಟ್ ಅದು ಶೇಂಗಾ ಹಿಂಡಿ ಬೆಸ್ಟ್ ಡಿ ಒ ಸಿ ಅಂತ ಹೇಳ್ಬೋದು, ಡಿ ಆಯಿಲ್ಡ್ ಕೇಕ್.
ಓಕೆ.
ಸೊ ಕಾಸ್ಟನ್ನ ಆಫ್ಸೆಟ್ ಮಾಡೋಕ್ಕೆ ಜಾಸ್ತಿ ಇದೆ. ಈಗಂತೂ ಅರವತ್ತೈದು ರೂಪಾಯಿ ಹೆಚ್ಚು ಕಮ್ಮಿ ಟಚ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಕಂಪೇರ್ ಮಾಡಿದರೆ ಇದು ಕಮ್ಮಿ ಇದೆ. ಇದು ಹೋದ ವರ್ಷ ನಾವು ಪರ್ಚೇಸ್ ಮಾಡಿರೋದು ಥರ್ಟಿ ಸೆವೆನ್ ಇರಬೇಕಂತ ಕಾಣುತ್ತೆ ನಾವು ಪರ್ಚೇಸ್ ಮಾಡಿದ ಟೈಮಲ್ಲಿ.
ಹೋದ ವರ್ಷ ಸರ್ ಇದು
ಅದು ಹಳೇದು, ಇದು ಹೋಗಿದೆ, ಇದು ಇದು ಹೋಗಿದೆ.
ಹೋಗಿದೆಯಾ?
ಈಗ ಸದ್ಯಕ್ಕೆ ನಾವೇನು ಬಳಸ್ತಾ ಇಲ್ಲ. ಇದನ್ನು ಹಾಕಿಬಿಟ್ಟು ನಾವು ಎಳಗ ಮರಿ ತಂದಾಗ ಹೊಸ ತರಬೇಕೀಗ.
ಹ್ಞೂ ಹ್ಞೂ.